ಸಾವಿರದ ಐನೂರ ಎಪ್ಪತ್ತಾರನೇ ದಿನಕ್ಕೆ ಕಾಲಿಟ್ಟ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ. ಶಾಲಾ ಮಕ್ಕಳೊಂದಿಗೆ ವಿಶೇಷ ದಿನವನ್ನು ಆಚರಿಸಿಕೊಂಡ bank of Baroda. Doddaballapura Dargachowkihalli bank of Baroda ಸಂಸ್ಥೆಯ ನೂರ ಹದಿನೇಳನೇ ಸ್ಥಾಪನಾ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳಿಗೆ ಬ್ಯಾಗ್, ಪುಸ್ತಕ ಹಾಗೂ ಪೆನ್ಗಳನ್ನು ವಿತರಣೆ ಮಾಡಿದ್ದೇವೆಂದು ದೊಡ್ಡಬಳ್ಳಾಪುರ ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕರಾದ ವಿನೋದ್ ಕುಮಾರ್ ಹೇಳಿದರು. ಸಾವಿರದ ಐನೂರ ಎಪ್ಪತ್ತಾರನೇ ದಿನದ ನಿರಂತರ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅನ್ನದಾಸೋಹಿ ಮಲ್ಲೇಶ್ ಸತತವಾಗಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದು ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ನೀಡುವಂತೆ ಮನವಿ ಮಾಡಿದ್ದರು. ಈ ಸಂಬಂಧ ಬ್ಯಾಂಕ್ ಆಫ್ ಬರೋಡಾದ ಸಂಸ್ಥಾಪನಾ ದಿನವಾದ ಇಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಅವಶ್ಯಕತೆ ಇರುವ ಶಾಲಾ ಬ್ಯಾಗ್, ಪುಸ್ತಕ ಹಾಗೂ ಪೆನ್ಗಳ ವಿತರಣೆ ಮಾಡಲಾಗಿದೆ ಎಂದರು. ಮುಂದೆ ನಮ್ಮ ಬ್ಯಾಂಕ್ ವತಿಯಿಂದ ಮತ್ತಷ್ಟು ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ಶ್ರಮಿಸಲಾಗುವುದು ಎಂದರು. ಬ್ಯಾಂಕ್ ಸಿಬ್ಬಂದಿ ಮುನೇಗೌಡ ಮಾತನಾಡಿ, ಹಲವು ಬಾರಿ ನಮ್ಮ ವೈಯಕ್ತಿಕ ವಿಶೇಷ ದಿನಗಳನ್ನು ಅನ್ನದಾಸೋಹ ಸಮಿತಿಯೊಟ್ಟಿಗೆ ಆಚರಿಸಿದ್ದೇವೆ. ಇದು ಸುದಿನ. ನಮ್ಮ ಬ್ಯಾಂಕ್ ಸ್ಥಾಪನೆಯಾಗಿ ನೂರ ಹದಿನೇಳು ವರ್ಷಗಳನ್ನು ಪೂರ್ಣಗೊಳಿಸಿರುವ ಹಿನ್ನೆಲೆ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆಯೋಜಕರಾದ ಅನ್ನದಾಸೋಹಿ ಮಲ್ಲೇಶ್ ಮಾತನಾಡಿ, ಇಂದಿನ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕರಾದ ವಿನೋದ್ ಕುಮಾರ್ ಅವರು ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿ ತಮ್ಮ ಬ್ಯಾಂಕ್ ಸ್ಥಾಪನೆಯಾದ ದಿನವನ್ನ ಅನ್ನದಾಸೋಹ ಸಮಿತಿಯ ಜೊತೆ ಶಾಲಾ ಮಕ್ಕಳ ವಿದ್ಯಾರ್ಜನೆಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ಮಕ್ಕಳಿಗೆ ನೀಡುವ ಮೂಲಕ ಆಚರಣೆ ಮಾಡಿರುವುದು ಶ್ಲಾಘನೀಯ. ಅವರ ಸಮಾಜ ಸೇವೆ ಮತ್ತಷ್ಟು ಮುಂದುವರಿಯಲಿ ಎಂದು ಹಾರೈಸಿದರು.
ಈ ಒಂದು ಕಾರ್ಯಕ್ರಮದ ವಿಶೇಷಗಳೇ ಏನು ಅಂದರೆ, ಆ ಬ್ಯಾಂಕ್ ಆಫ್ ಬರೋಡಾದ ದೊಡ್ಡಬಳ್ಳಾಪುರ ಬ್ರಾಂಚಿನ ಮ್ಯಾನೇಜರ್ ಆದ ಶ್ರೀಯುತ ವಿನೋದ್ ಕುಮಾರ್ ಸರ್ ಅವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಆ ಬ್ಯಾಗ್ ವಿತರಣೆ, ನೋಟ್ಬುಕ್ ವಿತರಣೆ ಮತ್ತು ಪೆನ್ಗಳ ವಿತರಣೆ ಮಾಡಿ ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಒಂದು ಅಭಿಯಾನವನ್ನು, ಏನು ಅಂತೇಳಿದರೆ, ಈಗಾಗಲೇ ಸರ್ಕಾರಿ ಶಾಲೆಗಳು ನಶಿಸಿ ಹೋಗ್ತವೆ. ಯಾಕಂತೇಳಿದರೆ ಸರ್ಕಾರದಲ್ಲಿ ಅಭಿಯಾ ಸರ್ಕಾರದ ವತಿಯಿಂದ ದೊರೆಯುವಂಥ ಈ ಒಂದು ಸೌಲಭ್ಯಗಳು ಸರ್ಕಾರಿ ಶಾಲೆಗಳಿಗೆ ಕಡಿಮೆ ಇದೆ. ನಾವು ಉತ್ತೇಜನ ಕೊಟ್ಟು ಆ ಮಕ್ಕಳನ್ನು ಪ್ರೇರೇಪಿಸಿ ಈ ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಪ್ರಯತ್ನ ಮಾಡಬೇಕಾಗಿರುವಂಥ ಈ ಸಂದರ್ಭದಲ್ಲಿ ಇವತ್ತು ವಿನೋದ್ ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಆ ಬ್ಯಾಗ್ ವಿತರಣೆ ಮತ್ತು ನೋಟ್ಬುಕ್ ವಿತರಣೆಗಳನ್ನು ಮಾಡಿ ಈ ಒಂದು ಸ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ನೀಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲೂ ಸಹ ಏನು ನೀಡಿದೆ ನಿಮಗೆ, ವಯಸ್ಸಾದಂಥವ್ರಿಗೆ ಏನು ನೀಡಿದೆ, ಅವ್ರಿಗೆ ಬೇಕಾಗಿರುವಂಥ ಹೊದಿಕೆಗಳನ್ನಾಗಿರ್ಬೋದು ಅಥವಾ ಬಟ್ಟೆಗಳನ್ನಾಗಿರ್ಬೋದು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ಅವರಿಗೆ ನಮ್ಮ ಒಂದು ದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಇಂದು ಶ್ರೀಯುತ
ಪರವಾಗಿ ಇವತ್ತು ಮೂವತ್ತು ಮಕ್ಕಳಿಗೆ ಬುಕ್ಸು ಮತ್ತು ಬ್ಯಾಗ್ಸ್ ವಿತರಣೆ ಮಾಡಿದ್ದೀವಿ. ಹಂಗೆ ಅನ್ನದಾಸೋಹ ಸಹ ಮಾಡಿದ್ದೀವಿ ಇವತ್ತು ಬ್ಯಾಂಕ್ ಆಫ್ ಬರೋಡಾದಿಂದ. ಸೊ ಹೀಗೆ ನಾವು ಪ್ರತಿ ವರ್ಷವೂ ಒಂದೊಂದು ಶಾಲೆಗಳಿಗೆ ಇಲ್ಲ ಯಾರಿಗೆ ಅನುಕೂಲ ಆಗಬೇಕು ಅಂತ ಪ್ರತಿ ವರ್ಷ ನಾವು ಕೊಡ್ತಾ ಇರ್ತೀವಿ ಈಗ. ಸೊ ಈ ಸರಿ ಇವರು ನಮ್ಮ ಮಲ್ಲೇಶ್ ಅವರ ಸಹಕಾರದಿಂದ ಈ ಸರಿ ಈಗ ಯಾರಿಗೆ ತುಂಬ ನೀಡಿದೆ, ಬ್ಯಾಗ್ಸ್ ಇರ್ಬೋದು, ಅಕಸ್ಮಾತ್ ಏನಾದರೂ ಪೆನ್ಸ್, ಬುಕ್ಸ್ ಇರ್ಬೋದು ಅಲ್ಲ, ಆ ಥರ ಒಂದು ಮೂವತ್ತು ಮಕ್ಕಳಿಗೆ ನಾವು ಇವತ್ತು ಸಹಾಯ ಮಾಡಿದ್ದೀವಿ.
ಮಲ್ಲೇಶ್
ಸೊ ಈ.
ಮಲ್ಲೇಶ್ ಅವರು ನಮ್ಮ ಬರ್ಡೇಗೆ ನಮ್ಮ ಮಗ ಇದು ಕೊಟ್ಟಿದ್ದರು. ಹಾಗಾಗಿ ಅವ್ರನ್ನ ಫೋನ್ ಮಾಡಿ ಕೇಳಿ, ಎಲ್ಲಿದೆ ನಿಮ್ಮದು ಆಶ್ರಮ ಇದು, ನಾವು ಒಂದು ಸ್ವಲ್ಪ ಬ್ಯಾಂಕಿಂದ ಅನುಕೂಲ ಮಾಡಬೇಕಂತ ಹೇಳಿದ್ವಿ. ಆಗ ಪಾಪ ನಿರಂತರವಾಗಿ ಅವ್ರು ಫೋನ್ ಮಾಡ್ತಾನೇ ಇದ್ದರು. ಆಗ ಇಂಥ ಟೈಮ್ ಬರುತ್ತಪ್ಪ, ಆವಾಗ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಮಲ್ಲೇಶ್ ಅವ್ರಿಗೆ ಆಮೇಲೆ ಮ್ಯಾನೇಜರ್ಗೆ ಹೇಳಿ ಕಾಂಟ್ಯಾಕ್ಟ್ ಮಾಡಿ ಒಂದು ಅನುಕೂಲ ಆಗಲಿ ಅಂತ ಈಗ ಬ್ಯಾಂಕ್ ಆಫ್ ಬರೋಡ ನೂರ ಹದಿನೇಳನೇ ಜನ್ಮೋತ್ಸವ ಅಂಗವಾಗಿ ನಾವು ಮಲ್ಲೇಶ್ ಇದರಿಂದ ಬಡ ಮಕ್ಕಳಿಗೆ ಬ್ಯಾಗು, ಪೆನ್ನು ವಿತರಣೆ, ಅನ್ನದಾಸೋಹ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು, ಅನ್ನದಾಸೋಹ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.